ನಿಮಗೆ ಕೈಗೊಂಬೆ ಬಗ್ಗೆ ತಿಳಿದಿರುತ್ತದೆ. ಅದೇ ರೀತಿ ಈಗಿನ ಸಮಾಜದಲ್ಲಿ ನಾವೆಲ್ಲರೂ ಆಗಿದ್ದೇವೆ. ಏಕೆಂದರೆ ನಾವೆಲ್ಲರೂ ಬೇರೊಬ್ಬರ ಸಂಕೇತದ ಮೇಲೆ ನಡೆಯುತ್ತಿದ್ದೇವೆ. ಆದರೆ ನಮ್ಮನ್ನು ಕಂಟ್ರೋಲ್ ಮಾಡುವವರು ಸಿಂಹದ ರೀತಿ ಪವರ್ಫುಲ್ ಆಗಿಲ್ಲ, ಬದಲಿಗೆ ಸಿಂಹದ ರೀತಿ ಮಾಸ್ಕ್ ಹಾಕಿರುವ ಅವರೇ ಜನರಾಗಿರುತ್ತಾರೆ. ಕೈಗೊಂಬೆ ಕೆಳಗಿರುವ ತನಕ ಕಂಟ್ರೋಲ್ನಲ್ಲಿ ಇರುತ್ತದೆ. ಆದರೆ ಅದು ಮಾತನಾಡಲು ಪ್ರಾರಂಭಿಸಿದಾಗ ಯಾವ ರೀತಿ ಇರುತ್ತದೆ? ಆಗ ಬೇಟೆಗಾರನೇ ಬೇಟೆಯಾಗುತ್ತಾನೆ. ಇದಕ್ಕಾಗಿ ನೀವು ಆ ಜನಗಳ ಡಾರ್ಕ್ ಮ್ಯಾನಿಪುಲೇಷನ್ ಟೆಕ್ನಿಕ್ನಿಂದ ಉಳಿದು ಕಂಟ್ರೋಲ್ ಮಾಡಬೇಕು. ಕಾಡಿನಂಥ ಈ ಜಗತ್ತಿನಲ್ಲಿ ನೀವು ಸಿಂಹದಂತೆ ಇರಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. Identifying the real culprits. ಇಂದು ಟೈಗರ್ನ ಸಂಖ್ಯೆ ಕಡಿಮೆಯಾಗಿದೆ, ಆದರೆ ನರಿಗಳ ಸಂಖ್ಯೆ ಅಧಿಕವಿದೆ. ಇದರ ಪ್ರಕಾರ ನಿಜವಾದ ಪವರ್ಫುಲ್ ಜನರು ತುಂಬ ಕಡಿಮೆ ಇದ್ದಾರೆ. ಹೀಗಾಗಿ ಜೀವನದಲ್ಲಿ ಸಿಂಹದ ರೀತಿಯ ಜನರು ಕಡಿಮೆ ಮತ್ತು ತೋರಿಕೆಯ ಜನರು ಅಧಿಕ ಕಾಣಸಿಗುತ್ತಾರೆ. ಈ ರೀತಿಯ ಜನರನ್ನು ಗುರುತಿಸುವುದು ಮುಖ್ಯವಾಗಿದೆ, ಏಕೆಂದರೆ ಇವರು ನಿಮ್ಮನ್ನು ನಿಮ್ಮ ಫ್ಯಾಮಿಲಿಯನ್ನು ನಾಶ ಮಾಡುವಷ್ಟು ಶಕ್ತಿಶಾಲಿ ಇರುತ್ತಾರೆ. ಆದರೆ ಒಂದು ಮಾತು, ಸತ್ಯದ ಜೊತೆ ಯಾವಾಗಲೂ ನಡೆಯಿರಿ, ಇಲ್ಲದಿದ್ದರೆ ಕೆಟ್ಟ ಜನರು ನಿಮ್ಮನ್ನು ಕಂಟ್ರೋಲ್ ಮಾಡುತ್ತಾರೆ. ಈ ಅವರೇಜ್ ಜನಗಳನ್ನು ಮೂರು ರೀತಿಯಲ್ಲಿ ಡಿವೈಡ್ ಮಾಡಬಹುದು. ಇದರಲ್ಲಿ ಕೆಲವು ನರಿಗಳು ನಿಮ್ಮ ಸುತ್ತಮುತ್ತಲೂ ಇರುತ್ತಾರೆ, ಕೆಲವರು ನಿಮ್ಮಿಂದ ಸಾವಿರಾರು ಕಿಲೋಮೀಟರ್ ದೂರವಿರುತ್ತಾರೆ. ನಿಮ್ಮ ಸುತ್ತಮುತ್ತಲಿನ ನರಿಗಳು ಪರ್ಸನಲ್ ಲೈಫನ್ನು ಮಾತ್ರ ಹಾಳು ಮಾಡುತ್ತಾರೆ. ಆದರೆ ದೂರವಿರುವವರು ನಿಮ್ಮ ಫ್ಯಾಮಿಲಿಯನ್ನು ನಾಶ ಮಾಡುವಷ್ಟು ಶಕ್ತಿಯನ್ನು ಹೊಂದಿರುತ್ತಾರೆ. ಇನ್ನು ಮೂರನೇ ರೀತಿ ನರಿಗಳು ನಿಮ್ಮನ್ನು ಮಾತ್ರವಲ್ಲ, ಬದಲಿಗೆ ಪೂರ್ತಿ ದೇಶವನ್ನೇ ನಾಶ ಮಾಡುವಷ್ಟು ಶಕ್ತಿಯನ್ನು ಹೊಂದಿರುತ್ತಾರೆ. ಲೋಕಲ್ ನರಿಗಳ manipulation technique. Parents. ಇದರಲ್ಲಿ ಮೊದಲಿಗೆ ಪೇರೆಂಟ್ಸ್ಗಳು ಬರುತ್ತಾರೆ. ಸಿಟ್ಟುಗೊಳ್ಳಬೇಡಿ, ಬದಲಿಗೆ ಪೂರ್ತಿ ವಿಷಯ ತಿಳಿದ ನಂತರ ರಿಯಾಕ್ಷನ್ ನೀಡಿ. ನಮ್ಮ ಪೇರೆಂಟ್ಗಳು ಫಿಯರ್ ಮಾಂಗರಿಂಗ್ ಡಾರ್ಕ್ ಸೈಕಾಲಜಿ ಟೆಕ್ನಿಕ್ಕನ್ನು ಬಳಸುತ್ತಾರೆ. ಇದು ನಮ್ಮನ್ನು ಯಾವಾಗಲೂ ಭಯದಲ್ಲಿ ಇರುವಂತೆ ಮಾಡುತ್ತದೆ. ಇದನ್ನು ದೊಡ್ಡ ದೊಡ್ಡ ಕಂಪನಿಗಳು ಬಳಸುತ್ತವೆ. ಆದರೆ ಕಂಪನಿ ಅದರ ಬೆನಿಫಿಟ್ಸ್ಗಾಗಿ ಬಳಸಿದರೆ ಪೇರೆಂಟ್ಸ್ಗಳು ನಮಗೆ ಒಳ್ಳೆಯದಾಗಲಿ ಎಂದು ಬಳಸುತ್ತಾರೆ. Parents ಅವರ ಮಕ್ಕಳನ್ನು ಇಷ್ಟಪಡುತ್ತಾರೆ. ಹೀಗಾಗಿ ನಾವು ಪೇನ್ಫುಲ್ ಸಿಚುವೇಶನಲ್ಲಿ ಇರುವುದನ್ನು ಅವರು ಇಷ್ಟಪಡುವುದಿಲ್ಲ. ಆದರೆ ಇದನ್ನು ಪ್ರೀತಿ ಎನ್ನಲು ಸಾಧ್ಯವಿಲ್ಲ, ಏಕೆಂದರೆ ಪ್ರೀತಿಯಲ್ಲಿ ಬಂಧನದಲ್ಲಿ ಇರುವುದಿಲ್ಲ. Anything in excess is a poison ಎನ್ನುವ ರೀತಿಯೇ ಪೇರೆಂಟ್ಸ್ಗಳ ಈ ಅತಿಯಾದ ಪ್ರೀತಿ ಅವರ ಮಕ್ಕಳನ್ನು ಇಂಡಿಪೆಂಡೆಂಟ್ ಆಗುವುದರಿಂದ ತಡೆಯುತ್ತದೆ. ಚಿಕ್ಕವನಿದ್ದಾಗ ಒಂದು ಕತೆ ಕೇಳಿದ್ದೆನು. ಒಬ್ಬ ಟೀಚರ್ ಆತನ ಸ್ಟೂಡೆಂಟ್ ಮುಂದೆ ಒಂದು ಕ್ಯಾಟಪಿಲ್ಲರ್ ಇಡುತ್ತಾನೆ. ಅದು ಚಿಟ್ಟೆಯಾಗಲು ತಯಾರಿರುತ್ತದೆ. ಅವರು ಇದನ್ನು ಯಾರು ಮುಟ್ಟಬೇಡಿ ಎಂದು ಹೇಳಿ ಸ್ವಲ್ಪ ಸಮಯ ಹೊರಗೆ ಹೋಗುತ್ತಾರೆ. ಸ್ಟೂಡೆಂಟ್ಗಳು ಕ್ಯಾಟಪಿಲ್ಲರ್ ಅದರ ಸ್ಕಿನ್ನನ್ನು ಮುರಿಯಲು ಪಡುತ್ತಿರುವ ಕಷ್ಟವನ್ನು ನೋಡಿದರು. ಒಬ್ಬ ಸ್ಟೂಡೆಂಟ್ ಇದನ್ನು ಸಹಿಸದೆ ಕ್ಯಾಟಪಿಲ್ಲರ್ನ ಸ್ಕಿನ್ನನ್ನು ಮುರಿದನು.
ಆಗ ಟೀಚರ್ ವಾಪಸ್ ಬಂದು ಇನ್ನು ಈ ಚಿಟ್ಟೆ ಜೀವನ ಪೂರ್ತಿ ಹಾರಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಏಕೆಂದರೆ ಅದು ಸ್ವಯಂವಾಗಿ ತನ್ನ ವಿಂಗ್ಸನ್ನು ಗಟ್ಟಿ ಮಾಡಿಕೊಳ್ಳಲಿಲ್ಲ. ಸ್ಟೋರಿಯ ಮೋರಲ್ ಏನೆಂದರೆ, ನಮ್ಮ ಪೇರೆಂಟ್ಸ್ಗಳು ಆ ಸ್ಟೂಡೆಂಟ್ ರೀತಿ ಇರುತ್ತಾರೆ. ಮಕ್ಕಳಿಗೆ safe and secure environment create ಮಾಡಲು ಯೋಚಿಸುತ್ತಾರೆ. ಆದರೆ ಕಂಫರ್ಟ್ ಝೋನ್ ದೊಡ್ಡ ಶತ್ರುವಾಗಿದ್ದು ಹೊಸದನ್ನು ಟ್ರೈ ಮಾಡುವುದರಿಂದ ತಡೆಯುತ್ತದೆ. ನೀವು ನಿಮ್ಮ ಪೇರೆಂಟ್ಸ್ಗೆ ಹರ್ಟ್ ಮಾಡದೆ ಟ್ರೂ ಪೊಟೆನ್ಷಿಯಲ್ ಸಾಧಿಸಲು ಪ್ರಯತ್ನಿಸಬೇಕು. ನೀವು ಏನೇ ಮಾಡಿದರೂ ಅದರ ರಿಸಲ್ಟನ್ನು ಅವರಿಗೆ ತೋರಿಸಿ. ನಿಮ್ಮ ಪ್ಯಾಷನ್ನಿಂದ ಹಣ ಗಳಿಸಿ ತೋರಿಸಿ. Relatives. Parents ನಂತರ ಬರುವುದೇ Relatives. ಇವರುಗಳು ಲೋಕಲ್ ನರಿಗಳಲ್ಲಿ ಅಧಿಕ ಅಪಾಯಕಾರಿಯಾಗಿದ್ದಾರೆ. ಎಲ್ಲ ರಿಲೇಟಿವ್ ಒಳಗಿನಿಂದ ಸ್ವಲ್ಪನಾದರೂ ಜೆಲ್ಲಸ್ ಇರುತ್ತಾರೆ. ಅವರಿಗೆ ಅವರ ಮಕ್ಕಳು ಬೆಸ್ಟ್ ಮತ್ತು ಇತರರು ಅವರ ಲೀಸ್ಟ್ನಲ್ಲೂ ಇರುವುದಿಲ್ಲ. ನೀವು ಎಬವ್ ಅವರೇಜ್ ಇದ್ದರೆ ಅವರು ನಿಮ್ಮನ್ನು ನೀಚನಾಗಿ ತೋರಿಸಲು ಯಾವುದೇ ಕಾರಣ ಬಿಡುವುದಿಲ್ಲ. ಇವರು power of because using pause ಟೆಕ್ನಿಕ್ಕನ್ನು ಬಳಸುತ್ತಾರೆ. ಇದರಲ್ಲಿ ಇವರುಗಳು ಲಾಜಿಕಲ್ ಮಾತನ್ನು ಪ್ರಾರಂಭಿಸಿ ಅದರಲ್ಲಿ because add ಮಾಡಿ ಮಧ್ಯದಲ್ಲಿ ಪಾಸ್ ನೀಡುತ್ತಾರೆ. ಇದರಿಂದ ಮುಂದಿರುವವನು ಅವರನ್ನು ನಂಬಲು ಪ್ರಾರಂಭಿಸುತ್ತಾನೆ. ಇಂಟರ್ನೆಟ್ ಬಂದ ನಂತರ ಇವರ ಪವರ್ ಕೂಡ ಹೆಚ್ಚಿದೆ. ಇವರುಗಳು ಇಂದಿನ ಯೂತ್ ಲಾಜಿಕ್ ಮತ್ತು ಶಾಂತ ರೀತಿಯ ಮಾತುಗಳನ್ನು ಕೇಳಲು ಇಷ್ಟಪಡುತ್ತಾರೆ ಎಂಬುದನ್ನು ತಿಳಿದಿದ್ದಾರೆ. ಅದನ್ನೇ ಬಳಸಿಕೊಂಡು ಇವರುಗಳು ಅವರನ್ನು ಗುರಿಯಿಂದ ಡಿಸ್ಟ್ರಾಕ್ಟ್ ಮಾಡಲು ಬಳಸುತ್ತಾರೆ. ಉದಾಹರಣೆಗೆ, ಮಗು ಬಿ.ಟೆಕ್ ಮಾಡಬೇಕು, ಏಕೆಂದರೆ ಇಂಜಿನಿಯರ್ ಒಳ್ಳೆಯ ಹಣ ಗಳಿಸುತ್ತಾನೆ. ನಂತರ ಪಾಸ್ ನೀಡಿ ಸ್ಟೇಬಲ್ ಲೈಫ್ ಜೀವಿಸುತ್ತಾನೆ ಎನ್ನುತ್ತಾರೆ. ಇದನ್ನು ಕೇಳಿ ಮಕ್ಕಳು ಇಂಜಿನಿಯರಿಂಗ್ ಮಾಡುತ್ತಾರೆ ಮತ್ತು ನಂತರ ಈ ಕಾರ್ಪೊರೇಟ್ ಜಾಬ್ನಲ್ಲಿ ದಿನದ 9ರಿಂದ 12 ಗಂಟೆ ಕೆಲಸ ಮಾಡಬೇಕು. ಹಣವು ಅಷ್ಟು ಸಿಗುವುದಿಲ್ಲ. ಆರಾಮಾಗಿದ್ದರೆ ಅದುವೇ ದೊಡ್ಡದಾಗಿದೆ. ಈ ರೀತಿಯಾಗಿ ಈ ರಿಲೇಟಿವ್ ನರಿಗಳು ಆ ಮಗುವಿನ ಕೆರಿಯರನ್ನು ನಾಶ ಮಾಡಿದರು. ಆಗಿದ್ದರೆ ಯಾರ ಮಾತನ್ನು ಕೇಳಬೇಕು? ಇದರ ಉತ್ತರ ಕೇವಲ ಎಕ್ಸ್ಪೀರಿಯನ್ಸ್ ಇರುವ, ಆ ಫೀಲ್ಡಿನಲ್ಲಿ ಏನಾದರೂ ಸಾಧಿಸಿದ ರಿಲೇಟಿವ್ ಮಾತನ್ನು ಕೇಳಿ. ಕತ್ತೆ ತನ್ನ ಎಕ್ಸ್ಪೀರಿಯನ್ಸ್ನಿಂದ ಕಲಿಯುವುದಿಲ್ಲ, ವ್ಯಕ್ತಿಯು ತನ್ನ ಎಕ್ಸ್ಪೀರಿಯನ್ಸ್ನಿಂದ ಕಲಿಯುತ್ತಾನೆ ಮತ್ತು ಅತಿ ಬುದ್ಧಿವಂತ ವ್ಯಕ್ತಿಯು ಇತರರ ಎಕ್ಸ್ಪೀರಿಯನ್ಸ್ನಿಂದ ಕಲಿಯುತ್ತಾನೆ ಎಂದು ಚಾಣಕ್ಯ ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಒಂದು ಟೀಚರ್ ರೀತಿ ಆಗಿದೆ. ಅದನ್ನು ನಮ್ಮ ತಪ್ಪುಗಳಿಂದ ಕಲಿಯಬೇಕೆಂದಿಲ್ಲ. ನಿಮ್ಮ ತಪ್ಪುಗಳಿಂದಲೇ ಕಲಿಯುತ್ತಿದ್ದರೆ ಜೀವನವೇ ಅಲ್ಪವೆನಿಸುತ್ತದೆ. ಇತರರ ಎಕ್ಸ್ಪೀರಿಯನ್ಸ್ನಿಂದ ಕಲಿತರೆ ಜೀವನವು ತುಂಬಾ ಸುಲಭವಾಗುತ್ತದೆ. ಕತ್ತೆ, ವ್ಯಕ್ತಿ ಇಲ್ಲ ಇತರರ ಎಕ್ಸ್ಪೀರಿಯನ್ಸ್, ನೀವು ಡಿಸೈಡ್ ಮಾಡಿ. Friends.
ಇನ್ನು ಮೂರನೇ ಲೋಕಲ್ ನರಿಗಳು ಮನೆಯ ಹೊರಗೆ ಮೊದಲಿಗೆ ಸಿಗುವ Friends ಆಗಿದ್ದಾರೆ. ಇಲ್ಲಿ ನಾವು ಟ್ರೂ Friends ಬಗ್ಗೆ ಮಾತನಾಡುತ್ತಿಲ್ಲ, ಬದಲಿಗೆ ಸೆಲ್ಫಿಶ್ Friends ಬಗ್ಗೆ ಮಾತನಾಡುತ್ತಿದ್ದೇವೆ. ಇವರುಗಳು ನಿಮ್ಮ ಫ್ರೆಂಡ್ಶಿಪ್ ಬಳಸಿಕೊಂಡು ಲಾಭ ಪಡೆದು ಮ್ಯಾನಿಪುಲೇಟ್ ಮಾಡುತ್ತಾರೆ. ಸೆಲ್ಫಿಶ್ ಫ್ರೆಂಡ್ಸ್ಗಳು ಎರಡು ರೀತಿಯ ಡಾರ್ಕ್ ಮ್ಯಾನಿಪುಲೇಷನ್ ಟೆಕ್ನಿಕ್ಕನ್ನು ಬಳಸುತ್ತಾರೆ. ಫೋರ್ಸ್ಡ್ ರೆಸಿಪ್ರೋಸಿಟಿ, ಅಂದರೆ ನೀವು ಬಿತ್ತಿದಂತೆ ನೀವು ಕೊಯ್ಯುವಿರಿ. ಹೆಲ್ತಿ ಫ್ರೆಂಡ್ಶಿಪ್ನಲ್ಲಿ ಇದು ನಾರ್ಮಲ್ ಆಗಿದೆ. ಆದರೆ ಸೆಲ್ಫಿಶ್ ಫ್ರೆಂಡ್ಶಿಪ್ನಲ್ಲಿ ಇದನ್ನು ಫೋರ್ಸ್ಫುಲಿ ಮಾಡಿಸಲಾಗುತ್ತದೆ. ಉದಾಹರಣೆಗೆ, ಅವರಿಗೆ ನಿಮ್ಮಿಂದ ಏನಾದರೂ ಸಹಾಯ ಬೇಕಿದ್ದಾಗ ಈ ರೀತಿ ಹೇಳುತ್ತಾರೆ: ನಾನು ನಿನಗಾಗಿ ಏನೇನು ಮಾಡಿರುವೆ ನೆನಪಿಲ್ಲವೇ? ನೀನು ನನಗಾಗಿ ಇಷ್ಟನ್ನು ಮಾಡಲು ಸಾಧ್ಯವಿಲ್ಲವೇ ಎಂದು ಹೇಳುತ್ತಾರೆ. ಇದರಿಂದ ನೀವು ಅವರ ಮಾತನ್ನು ಒಪ್ಪುತ್ತೀರಾ. ಆದರೆ ಟ್ರೂ ಫ್ರೆಂಡ್ ನಿಮ್ಮನ್ನು ಮಿಸ್ಯೂಸ್ ಮಾಡಿಕೊಳ್ಳುವುದಿಲ್ಲ. ಆತ ನಿಮಗೆ ಗಿಲ್ಟ್ ಫೀಲ್ ಮಾಡದೆ ಮ್ಯೂಚುವಲ್ ರೆಸ್ಪೆಕ್ಟ್ನಿಂದ ಮಾತನಾಡುತ್ತಾನೆ. Social proof. Toxic friends ಅಪಾಯಕಾರಿ ಟೆಕ್ನಿಕ್ಕನ್ನು ಬಳಸುತ್ತಾರೆ. ಅದೆಂದರೆ I like you because you are like me. ಅಂದರೆ ಅವರು ಏನು ಮಾಡುತ್ತಾರೋ ಅದುವೇ ಗೋಲ್ ಆಗಿದೆ ಮತ್ತು ನೀವು ಅದನ್ನೇ ಮಾಡಬೇಕು. ಅದು ಕೆಟ್ಟ ಅಭ್ಯಾಸವಾಗಿದ್ದರೂ ಸರಿಯೇ. ಅಂದರೆ ಮದ್ಯ ಕುಡಿಯುವುದು, ಸಿಗರೇಟ್ ಸೇದುವುದು, ಇಲ್ಲ ತಪ್ಪು ಡಿಸಿಷನ್ ತೆಗೆದುಕೊಳ್ಳುವುದು ಇತ್ಯಾದಿ. ಇದರಿಂದ ನೀವು ಅವರ ಅಪ್ರೂವಲ್ ತೆಗೆದುಕೊಳ್ಳುವುದರಲ್ಲಿಯೇ ಜೀವನ ನಾಶ ಮಾಡಿಕೊಳ್ಳುತ್ತೀರಾ. ಯಾವುದಾದರೂ ಸೆಲ್ಫಿಶ್ ಫ್ರೆಂಡ್ ಸೋಷಿಯಲ್ ಪ್ರೂಫ್ ತೋರಿಸಿ ನಿಮ್ಮಿಂದ ಕೆಟ್ಟದ್ದನ್ನು ಮಾಡಿಸಲು ಪ್ರಯತ್ನಿಸಿದರೆ ಈ ಕೆಳಗಿನ ಮಾತು ಹೇಳಿ. ಇದರ ನಂತರ ಅವರು ನಿಮ್ಮ ವಿಷಯಕ್ಕೆ ತಲೆ ಹಾಕುವುದಿಲ್ಲ. ಸಿಂಹವು ಒಂಟಿಯಾಗಿ ನಡೆಯುವಷ್ಟು ಶಕ್ತಿಯನ್ನು ಹೊಂದಿದೆ, ಗುಂಪಿನಲ್ಲಿ ನರಿಗಳು ಮಾತ್ರ ಇರುತ್ತವೆ ಎಂದು ಹೇಳಿ. Strangers. ಇವರುಗಳು foot in the door dark manipulation ಟೆಕ್ನಿಕ್ಕನ್ನು ಬಳಸುತ್ತಾರೆ. ಇದರ ಅರ್ಥ ಮೊದಲಿಗೆ ಸ್ಮಾಲ್ ರಿಕ್ವೆಸ್ಟ್ ಮಾಡಿ ನಂತರ ಬಿಗ್ ರಿಕ್ವೆಸ್ಟ್ ಮಾಡುವುದು. ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲು ಜನರು ಈ ರಿಕ್ವೆಸ್ಟ್ಗಳನ್ನು ಅಕ್ಸೆಪ್ಟ್ ಮಾಡುತ್ತಾರೆ ಮತ್ತು ದೊಡ್ಡ ಸಮಸ್ಯೆಯಲ್ಲಿ ಸಿಲುಕುತ್ತಾರೆ. ಸ್ಟ್ರೇಂಜರ್ ನಿಮ್ಮನ್ನು ಗಮನಿಸುತ್ತಿರುತ್ತಾರೆ ಮತ್ತು ಒಂದು ಸಮಯದ ನಂತರ ನಿಮ್ಮ ಹತ್ತಿರ ಬಂದು ನಿಮ್ಮ ರೀತಿಯ ವರ್ತನೆ ತೋರಿಸುತ್ತಾರೆ. ಇದರಿಂದ ಅವರು ನಿಮ್ಮ ರೀತಿಯೇ ಎಂದು ಅನಿಸುತ್ತದೆ ಮತ್ತು ನೀವು ಅವರ ಚಿಕ್ಕ ಅಥವಾ ದೊಡ್ಡ ಮಾತುಗಳನ್ನು ಕೇಳುತ್ತೀರಾ. ಸೈಕಾಲಜಿ ಪ್ರಕಾರ ನಮ್ಮ ರೀತಿ ಇರುವವರನ್ನು ನಾವು ಇಷ್ಟಪಡುತ್ತೇವೆ. ಅಂದರೆ I like you because you are like me. ಯಾವುದೇ ಸ್ಟ್ರೇಂಜರ್ ನಿಮ್ಮ ಜೊತೆ ಅಧಿಕ ಆತ್ಮೀಯಗೊಳ್ಳುತ್ತಿದ್ದರೆ ಇದು ಒಂದು ವಾರ್ನಿಂಗ್ ಸೈನ್ ಆಗಿರುತ್ತದೆ. ಈ ರೀತಿಯ ಜನಗಳಿಂದ ಎಷ್ಟು ಬೇಗನೆ ದೂರವಾಗಲು ಸಾಧ್ಯವೋ ಒಳ್ಳೆಯದು. Neighbour. ನಿಮ್ಮ ಮನೆಯಲ್ಲಿ ಯಾವುದಾದರೂ ಸೆಲೆಬ್ರೇಷನ್ ಆದರೆ ಮೊದಲಿಗೆ ನೈಬರ್ಗಳು ಬರುತ್ತಾರೆ. ಇವರುಗಳು ಡಾರ್ಕ್ ಮ್ಯಾನಿಪುಲೇಷನ್ ಟೆಕ್ನಿಕ್ ಆದ ಗೋ ಸ್ಲೈಟ್ಲಿ ರಾಂಗ್ ಅನ್ನು ಬಳಸುತ್ತಾರೆ.
ನಿಮ್ಮ ಹೊಸ ಜಾಬ್ ಆಗಿದೆ. ಇದರ ಖುಷಿಗೆ ನಿಮ್ಮ Parents ಒಂದು ಪಾರ್ಟಿ ಇಡುತ್ತಾರೆ ಎಂದುಕೊಳ್ಳಿ. ಇದರಲ್ಲಿ ನಿಮ್ಮ ನೈಬರ್ಗಳು ಬರುತ್ತಾರೆ. ನೈಬರ್ ತಮ್ಮ ಟೆಕ್ನಿಕ್ಕನ್ನು ಬಳಸಿಕೊಂಡು ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳುತ್ತಾರೆ. ಜಾಬ್ ಎಲ್ಲಿ ಆಗಿದೆ? ವಿದೇಶದಲ್ಲ? Parents, ಇಲ್ಲ, ಭಾರತದಲ್ಲೇ ಆಗಿದೆ ಎಂದು ಹೇಳುತ್ತಾರೆ. ನೈಬರ್, ಬೆಂಗಳೂರಿನಲ್ಲ ಎಂದು ಕೇಳುತ್ತಾರೆ. Parents, ಇಲ್ಲ, ದೆಹಲಿಯಲ್ಲಿ ಎನ್ನುತ್ತಾರೆ. ನೈಬರ್ ಆಗ ದೊಡ್ಡ ಕಂಪನಿ ಇರಬೇಕು ಎನ್ನುತ್ತಾರೆ. ಆಗ Parents, ಇಲ್ಲ, ಅದು ಸ್ಟಾರ್ಟಪ್ ಆಗಿದೆ ಎನ್ನುತ್ತಾರೆ. ಆಗ ನೈಬರ್, ಓ ಸ್ಟಾರ್ಟಪ್, ಸರಿ ಎನ್ನುತ್ತಾರೆ. ಇದರಲ್ಲಿ ನೈಬರ್ ಸ್ವಲ್ಪ ಸ್ವಲ್ಪ ತಪ್ಪು ಹೇಳಿ ಪೂರ್ತಿ ಸತ್ಯವನ್ನು ತಿಳಿದುಕೊಂಡರು ಮತ್ತು ಪೇರೆಂಟ್ಸ್ಗಳಿಗೆ ಇನ್ಫೀರಿಯರ್ ಫೀಲ್ ಮಾಡಿದರು. ಅವರ ನಿಜವಾದ ಗೋಲ್ ನಿಮ್ಮ ಸ್ಟೇಟಸ್ ತೋರಿಸುವುದಾಗಿರುತ್ತದೆ. ಏಕೆಂದರೆ ಜಗತ್ತಿನಲ್ಲಿ ಜನರು ನಿಮಗೆ ಗೌರವವನ್ನು ಸ್ಟೇಟಸ್ ಮೇಲೆ ನೀಡುತ್ತಾರೆ. ಹುಡುಗಿಯು ಅವಳ ಏಜ್ ಮತ್ತು ಹುಡುಗ ಆತನ ಸ್ಯಾಲರಿ ಬಗ್ಗೆ ಯಾರಿಗೂ ತಿಳಿಸಬಾರದೆಂದು ಯಾರೋ ಸರಿಯಾಗಿ ಹೇಳಿದ್ದಾರೆ. Lovers, boy friend, girl friend. Toxic ಪಾರ್ಟ್ನರ್ಗಳು love bombing ರೀತಿಯ ಅಪಾಯಕಾರಿ ಡಾರ್ಕ್ ಸೈಕಾಲಜಿ ಟೆಕ್ನಿಕ್ಕನ್ನು ಬಳಸುತ್ತಾರೆ. ಪ್ರಾರಂಭದಲ್ಲಿ ಅತಿಯಾಗಿ ಪ್ರೀತಿಯನ್ನು ತೋರಿಸುತ್ತಾರೆ. ನೀವು ಅವರ ಟ್ರ್ಯಾಪ್ನಲ್ಲಿ ಸಿಕ್ಕಿಕೊಂಡಾಗ ಅವರು ಎಲ್ಲ ವಿಷಯಕ್ಕೂ ನಿಮಗೆ ತುಂಬಾ ಕಾಡಿಸಲು ಶುರು ಮಾಡುತ್ತಾರೆ. ಗಿಫ್ಟ್ ಕೊಡುವುದಿಲ್ಲ, ಪ್ರೀತಿಸುವುದಿಲ್ಲ ಮತ್ತು ಅಟೆನ್ಷನ್ ಕೂಡ ನೀಡುವುದಿಲ್ಲ. ನೀವು ಪೂರ್ತಿಯಾಗಿ ಅವರ ಅಟೆನ್ಷನ್ಗಾಗಿ ಹಂಬಲಿಸುತ್ತೀರಾ. ಈ ಟಾಕ್ಸಿಕ್ ಪಾರ್ಟ್ನರ್ ಸಂಕ್ ಕಾಸ್ಟ್ ಫ್ಯಾಲಿಸಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುತ್ತಾರೆ. ಇದರ ಪ್ರಕಾರ ಮನುಷ್ಯನು ತನ್ನ ಶ್ರಮ ಮತ್ತು ಸಮಯವನ್ನು ಹಾಕಿದ ವಿಷಯವನ್ನು ಬಿಡಲು ತುಂಬ ಕಷ್ಟವಾಗಿದೆ. ಉದಾಹರಣೆಗೆ, ಫೌಂಡರ್ ಸ್ಟಾರ್ಟಪ್ ಅನ್ನು ಉಳಿಸಲು ಎಲ್ಲವನ್ನೂ ಮಾರುತ್ತಾನೆ. ಒಬ್ಬ ಇನ್ವೆಸ್ಟರ್ ಸ್ಟಾಕ್ ಎಷ್ಟೇ ಬಿದ್ದರೂ ಅದನ್ನು ಮಾರುವುದಿಲ್ಲ. ಯಾರಾದರೂ ಬೋರಿಂಗ್ ಮೂವಿ ನೋಡಲು ಹೋದರೆ ಮಧ್ಯದಲ್ಲೇ ಎದ್ದು ಬರುವುದಿಲ್ಲ. ಆದರೆ ಹತ್ತರಲ್ಲಿ ಒಬ್ಬ ಧೈರ್ಯ ತೋರಿಸಿ ಈ ಫ್ಯಾಲಸಿಯನ್ನು ಮುರಿದು ಬದುಕಿನಲ್ಲಿ ಮುನ್ನುಗ್ಗುವ ತೀರ್ಮಾನ ತೆಗೆದುಕೊಳ್ಳುತ್ತಾನೆ. ಆದರೆ ಟಾಕ್ಸಿಕ್ ಲವರ್ ತುಂಬ ಚತುರವಿರುತ್ತಾರೆ. ನೀವು ಮೂವ್ ಆನ್ ಮಾಡಲು ರೆಡಿ ಇರುವಿರಾ ಎಂಬುದನ್ನು ತಿಳಿದ ತಕ್ಷಣವೇ ಅವರು ಲವ್ ಬಾಂಬಿಂಗ್ ಮಾಡಲು ರೆಡಿಯಾಗುತ್ತಾರೆ ಮತ್ತು ನಿಮ್ಮನ್ನು ಕನ್ಫ್ಯೂಸ್ ಮಾಡಿ ಮತ್ತೆ ಟ್ರ್ಯಾಪ್ನಲ್ಲಿ ಸಿಲುಕಿಸುತ್ತಾರೆ. ಹೀಗಾಗಿ ಯಾರಾದರೂ ಫ್ರೀಯಾಗಿ ಪ್ರೀತಿಸುತ್ತಿದ್ದರೆ ಅವರಿಂದ ಹುಷಾರಾಗಿರಿ, ಇಲ್ಲ ಅವರು ನಿಮ್ಮ ಜೀವನವನ್ನೇ ಹಾಳು ಮಾಡಿಬಿಡುತ್ತಾರೆ. ಇಲ್ಲಿಯ ತನಕ ನಿಮ್ಮ ಜೀವನವನ್ನು ಹಾಳು ಮಾಡುವ ಲೋಕಲ್ ನರಿಗಳು ಮತ್ತು ಅವರ ಡಾರ್ಕ್ ಮ್ಯಾನಿಪುಲೇಷನ್ ಟೆಕ್ನಿಕ್ ಬಗ್ಗೆ ತಿಳಿದುಕೊಂಡಿರಿ. ಆದರೆ ಮುಂದೆ ತಿಳಿಸುವ ನರಿಗಳು ನಿಮ್ಮನ್ನು ಅಷ್ಟೇ ಅಲ್ಲದೆ ನಿಮ್ಮ ಪರಿವಾರವನ್ನು ಹಾಳು ಮಾಡಬಹುದು. ವೋಕಲ್ ನರಿಗಳ manipulation technique. Creators. Vocal ನರಿಗಳಲ್ಲಿ ಮೊದಲಿಗೆ ಬರುವವರು ಕ್ರಿಯೇಟರ್ಸ್ ಆಗಿದ್ದಾರೆ. ಎಲ್ಲ ಕ್ರಿಯೇಟರ್ಸ್ ಕೆಟ್ಟವರಲ್ಲ, ಆದರೆ ಕೆಲವು ಕ್ರಿಯೇಟಿವ್ ಇರುವ ಜೊತೆಗೆ ಕುತಂತ್ರರು ಕೂಡ ಇರುತ್ತಾರೆ.
ಈ ರೀತಿಯ ಕ್ರಿಯೇಟರ್ಗಳು ಮೊದಲಿಗೆ ಅಥೆಂಟಿಕೇಟ್ ಇರುತ್ತಾರೆ, ಆದರೆ ಸಕ್ಸಸ್ನ ರುಚಿ ಸಿಕ್ಕಿದಷ್ಟು ಕರಪ್ಟ್ ಆಗುತ್ತಾರೆ. ಇವರುಗಳು ತಮ್ಮ ಆಡಿಯನ್ಸ್ಗೆ ಕೆಟ್ಟ ವಿಷಯಗಳು, ಉದಾಹರಣೆಗೆ ಗ್ಯಾಂಬಲಿಂಗ್ ಆ್ಯಪ್ಸ್ಗಳನ್ನು ಬಳಸಲು ಫೋಮೋ ಕ್ರಿಯೇಟ್ ಮಾಡುತ್ತಾರೆ. ಇವರುಗಳ ಮಾತನ್ನು ಕೇಳಿ ವ್ಯೂವರ್ಗಳು ಅವರ ಟೈಮ್, ಎನರ್ಜಿ ಮತ್ತು ಮನಿಯನ್ನು ವೇಸ್ಟ್ ಮಾಡುತ್ತಾರೆ. ಇದರಲ್ಲಿ ಅನೇಕ ಟೀನೇಜರ್ಸ್ ಸಿಕ್ಕಿಕೊಳ್ಳುತ್ತಾರೆ ಮತ್ತು ಅವರಷ್ಟೇ ಅಲ್ಲದೆ ಅವರ ಕುಟುಂಬವು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ವ್ಯರ್ಥ ಮಾಡುತ್ತಾರೆ. ಈ ರೀತಿಯ ಕ್ರಿಯೇಟರ್ಗಳು ನಿಮ್ಮ ನಿಜವಾದ ಶತ್ರುಗಳಾಗಿದ್ದಾರೆ. ಆದರೆ ಇವರಿಗಿಂತ ತುಂಬ ಅಪಾಯಕಾರಿ ಇರುವ ಕ್ರಿಯೇಟರ್ ಎಂದರೆ ಮೇಲಿನಿಂದ ಫ್ರೆಂಡ್ ರೀತಿ ಕಂಡರೂ ಒಳಗಿನಿಂದ ವೈರಿಗಳಾಗಿರುತ್ತಾರೆ. ಈ ರೀತಿಯ ಕ್ರಿಯೇಟರ್ಗಳು ಕನ್ಫರ್ಮೇಷನ್ ಬಯಾಸ್ ಟೆಕ್ನಿಕ್ಕನ್ನು ಚೆನ್ನಾಗಿ ಬಳಸಿಕೊಳ್ಳುತ್ತಾರೆ. ಇದರ ಪ್ರಕಾರ ಮನುಷ್ಯನು ಆತನ ಥಾಟ್ ಪ್ರೋಸೆಸ್ ರೀತಿಯ ವಸ್ತುಗಳ ಮೇಲೆ ಅಟ್ರಾಕ್ಟ್ ಆಗುತ್ತಾನೆ. ಉದಾಹರಣೆಗೆ, ಒಬ್ಬನಿಗೆ ದೋಸೆ ಇಷ್ಟವಿರುತ್ತದೆ. ನೀವು ಆತನಿಗೆ ಹೋಟೆಲ್ ಮೆನು ತೋರಿಸಿದರೆ ಆತ ಮೊದಲಿಗೆ ದೋಸೆಯನ್ನು ಹುಡುಕುತ್ತಾನೆ. ಇದೇ ಮೈಂಡ್ ಟ್ರ್ಯಾಪ್ ಬಳಸಿಕೊಂಡು ಕ್ರಿಯೇಟರ್ಗಳು ನೀವು ಬಯಸಿರುವುದನ್ನು ತೋರಿಸುತ್ತಾರೆ. ಕ್ರಿಯೇಟರ್ಗಳು ಅಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾಗಳು ಈ ಟೆಕ್ನಿಕ್ಕನ್ನು ಬಳಸುತ್ತವೆ. ಇದರಲ್ಲಿ ಕ್ರಿಯೇಟರ್ಗೆ ಏನು ನಷ್ಟವಾಗುವುದಿಲ್ಲ, ಆದರೆ ನಿಮ್ಮ ಬದುಕು ನಾಶವಾಗುತ್ತದೆ. ಈ ರೀತಿಯ ನರೇಟಿವ್ ಅನ್ನು ಪದೇ ಪದೇ ಕೇಳುವುದರಿಂದ ನಿಮ್ಮ ಪರ್ಸ್ಪೆಕ್ಟಿವ್ ಚಿಕ್ಕದಾಗುತ್ತದೆ ಮತ್ತು ನೀವು ಇನ್ನೊಂದು ಕಡೆಯ ಮಾತನ್ನು ಕೇಳದೆ ಇಗ್ನೋರ್ ಮಾಡುತ್ತೀರಾ. ಈ ರೀತಿಯ ಕ್ರಿಯೇಟರ್ಗಳಿಂದ ಉಳಿದುಕೊಳ್ಳಲು ಈ ಮಾತನ್ನು ನೆನಪಿಡಿ: You lose, leave them alone. You win, keep them forever. ಅಂದರೆ ನಿಮ್ಮ ಬದುಕಿನಲ್ಲಿ ಗೆಲ್ಲಲು ಸಹಕರಿಸುವ, ಹೊಸದನ್ನು ಕಲಿಸುವ ಕ್ರಿಯೇಟರ್ಗಳನ್ನು ಫಾಲೋ ಮಾಡಿ. ಅದು ಬಿಟ್ಟು ಚೀಟ್ ಮಾಡುವವರನ್ನಲ್ಲ. ಯಾರ ಮೇಲಾದರೂ ಟ್ರಸ್ಟ್ ಮಾಡುವ ಮೊದಲು ಎಲ್ಲರ ಅಜೆಂಡಾ ಇರುತ್ತದೆ ಎಂಬುದನ್ನು ತಿಳಿಯಿರಿ ಮತ್ತು ಸತ್ಯವು ಬ್ಲ್ಯಾಕ್ ಆ್ಯಂಡ್ ವೈಟ್ ಇರುವುದಿಲ್ಲ, ಆದರೆ ಅದು ಗ್ರೇ ರೀಜಿಯನ್ನಲ್ಲಿ ಇರಬಹುದು. ಸೆಲೆಬ್ರಿಟಿ. ವೋಕಲ್ ನರಿಗಳಲ್ಲಿ ಎರಡನೆಯದಾಗಿ ಬರುವವರೇ ಸೆಲೆಬ್ರಿಟೀಸ್. ಭಾರತದಲ್ಲಿ ಎರಡು ವಿಷಯಗಳು ಫೇಮಸ್ ಇವೆ, ಅವೆಂದರೆ ಕ್ರಿಕೆಟ್ ಮತ್ತು ಫಿಲಂ. ಭಾರತದಲ್ಲಿ ಜನರು ಕ್ರಿಕೆಟರ್ಸ್ ಮತ್ತು ಫಿಲಂ ಸ್ಟಾರ್ಗಳನ್ನು ದೇವರೆಂದುಕೊಳ್ಳುತ್ತಾರೆ. ಇದೇ ರೀತಿ ಮುಂದಿರುವ ವ್ಯಕ್ತಿಯನ್ನು ದೇವರನ್ನಾಗಿ ಮಾಡುವುದನ್ನು ಹ್ಯಾಲೋ ಎಫೆಕ್ಟ್ ಎನ್ನುತ್ತೇವೆ. ಅಂದರೆ ನೀವು ಸೆಲೆಬ್ರಿಟಿಗಳನ್ನು ಕಣ್ಣು ಮುಚ್ಚಿಕೊಂಡು ಫಾಲೋ ಮಾಡುತ್ತೀರಾ. ಇದೇ ಎಫೆಕ್ಟ್ನ ಲಾಭ ಪಡೆದುಕೊಂಡು ಈ ಕ್ರಿಕೆಟರ್ ಗ್ಯಾಂಬಲಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡುತ್ತಾರೆ ಮತ್ತು ಫಿಲಂ ಸ್ಟಾರ್ಗಳು ಪಾನ ಆ್ಯಡ್ಸ್ ಮಾಡುತ್ತಾರೆ. ಇದರಲ್ಲಿ ನಟಿಯರು ದೂರವಿಲ್ಲ. ಅನೇಕ ನಟಿಯರು ಅವರು ಎಂದಿಗೂ ಬಳಸದ ಹಾರ್ಮ್ಫುಲ್ ವಸ್ತುಗಳನ್ನು ಬಳಸುತ್ತಾರೆ. ಈ ರೀತಿಯ ಆ್ಯಡ್ಸ್ನಿಂದಲೇ ಫಾಲೋವರ್ಗಳು ಅವರ ಮತ್ತು ಅವರ ಫ್ಯಾಮಿಲಿಯ ಬದುಕನ್ನು ಹಾಳು ಮಾಡುತ್ತಾರೆ. ಉದಾಹರಣೆಗೆ, ಉತ್ತರ ಪ್ರದೇಶದ ಒಬ್ಬ ವ್ಯಕ್ತಿ ತನ್ನ ಕಸಿನ್ನಿಂದ 2.6 ಲಕ್ಷ ಲೋನ್ ತೆಗೆದುಕೊಂಡಿದ್ದ. ಆದರೆ ಅವೆಲ್ಲವನ್ನು ಡ್ರೀಮ್ ಲೆವೆನ್ನಲ್ಲಿ ಹಾಕಿ ಕಳೆದುಕೊಂಡನು. ಇದೇ ರೀತಿ 2020ರಲ್ಲಿ ರಾಕೇಶ್ ಎಂಬುವನು ಡ್ರೀಮ್ ಲೆವೆನ್ ಆ್ಯಪ್ನಲ್ಲಿ 50 ಲಕ್ಷ ಕಳೆದುಕೊಂಡಿದ್ದರು. ಇದರಿಂದ ಅವನ ಫ್ಯಾಮಿಲಿ ಕೂಡ ನಷ್ಟವನ್ನು ಅನುಭವಿಸುತ್ತಿದೆ. ನಮ್ಮ ಗೆಳೆಯರಲ್ಲಿ ಒಬ್ಬ ನಟರು ಸಿಗರೆಟ್ ಸೇದುವುದನ್ನು ನೋಡಿ ಆತನು ಪ್ರಾರಂಭಿಸಿದ.
ಕಂಪನೀಸ್. ವೋಕಲ್ ನರಿಗಳ ಮೂರನೇ ಸ್ಥಾನದಲ್ಲಿರುವವರು ಕಂಪನಿಯಾಗಿದೆ. ಕಂಪನಿಗಳು ಫ್ರೇಮಿಂಗ್ ಎಫೆಕ್ಟನ್ನು ಬಳಸುತ್ತವೆ. ಇದರಲ್ಲಿ ಪಬ್ಲಿಕ್ಗೆ ಉಪಯುಕ್ತವಿರುವ ವಿಷಯಗಳನ್ನು ಮಾತ್ರ ತೋರಿಸುತ್ತಾರೆ. ಉದಾಹರಣೆಗೆ Glow and Lovely dark skin ಇರುವ ಮಹಿಳೆಯರನ್ನು ಅಟ್ಯಾಕ್ ಮಾಡುತ್ತದೆ. ಇದರಿಂದ ಅವರು ಅದನ್ನು ಖರೀದಿಸುತ್ತಾರೆ. ಇದೇ ರೀತಿ ಹಲವಾರು ಟೂತ್ಪೇಸ್ಟ್ ನೋವು ಕಡಿಮೆ ಮಾಡುತ್ತದೆ ಎಂದು ಹೇಳುತ್ತವೆ. ಈ ಕಂಪನಿಗಳು ಅವರ ಪ್ರಾಡಕ್ಟ್ ಹೆಲ್ತಿ ಎಂದು ತಿಳಿಸಿ ಜನರ ನಂಬಿಕೆಯನ್ನು ಗಳಿಸಲು ಪ್ರಯತ್ನಿಸುತ್ತವೆ ಮತ್ತು ಇದರಲ್ಲಿ ಸಕ್ಸಸ್ ಕೂಡ ಪಡೆಯುತ್ತಾರೆ. ಇವರುಗಳು ತಮ್ಮ ಮಾಡೆಲ್ಗೆ ಡಾಕ್ಟರ್ ಡ್ರೆಸ್ ಹಾಕುತ್ತಾರೆ. ಇದರಿಂದ ಕಸ್ಟಮರ್ಗಳಿಗೆ ಇವರ ಹತ್ತಿರ ಒಂದು ಅಥಾರಿಟಿ ಡಾಕ್ಟರ್ ಇದ್ದಾರೆ ಎಂದು ನಂಬಿಕೆ ಬರುತ್ತದೆ. ಯಾವ ರೀತಿ ಕ್ರಿಯೇಟರ್ಸ್, ಸೆಲೆಬ್ರಿಟೀಸ್ ಮತ್ತು ಕಂಪನಿಗಳು ನಿಮ್ಮ ಟ್ರಸ್ಟನ್ನು ಬ್ರಸ್ಟ್ ಮಾಡುತ್ತಾರೆ ಎಂಬುದನ್ನು ನೋಡಿದಿರಿ. ಆದರೆ ಈ ನರಿಗಳೆಲ್ಲ ಈಗ ನಾವು ತಿಳಿಸುವ ನರಿಗಿಂತ ಚಿಕ್ಕವರೇ. ಏಕೆಂದರೆ ಇವರುಗಳು ನಿಮ್ಮ ಫ್ಯಾಮಿಲಿ ಅಷ್ಟೇ ಅಲ್ಲದೆ ಪೂರ್ತಿ ದೇಶವನ್ನು ನಾಶ ಮಾಡುವಷ್ಟು ಕೆಪಾಸಿಟಿ ಹೊಂದಿದ್ದಾರೆ. ಭಯಾನಕ ನರಿಗಳ ಮ್ಯಾನಿಪುಲೇಷನ್ ಟೆಕ್ನಿಕ್. ಇದಕ್ಕಾಗಿ ಒಂದು ಸ್ಟೋರಿ ಕೇಳೋಣ. ಎರಡು ಬೆಕ್ಕುಗಳಿಗೆ ಒಂದು ಬನ್ ಸಿಗುತ್ತದೆ. ಎರಡು ಬೆಕ್ಕುಗಳು ಅದಕ್ಕಾಗಿ ಕಿತ್ತಾಡುತ್ತಿದ್ದವು. ಕುತಂತ್ರಿ ಕೋತಿಯು ಇವರ ಜಗಳವನ್ನು ನೋಡುತ್ತಿರುತ್ತದೆ ಮತ್ತು ಅವರ ಹತ್ತಿರ ಬಂದು, ನೀವಿಬ್ಬರು ಜಗಳವಾಡಬೇಡಿ, ನಿಮಗೆ ನಾನು ಪರಿಹಾರ ನೀಡುವೆನು ಎನ್ನುತ್ತದೆ. ಆ ಕೋತಿಯು ಆ ಬನ್ನನ್ನು ಎರಡು ಭಾಗ ಮಾಡಿ ತಕ್ಕಡಿಯಲ್ಲಿ ಇಟ್ಟು ತೂಗುತ್ತದೆ. ಒಂದು ಕಡೆ ಅಧಿಕವಿದ್ದ ಕಾರಣ ಕೋತಿಯು ಅದನ್ನು ತೆಗೆದುಕೊಂಡು ಸ್ವಲ್ಪ ತಿನ್ನುತ್ತದೆ. ನಂತರ ಇನ್ನೊಂದು ಬದಿ ಅಧಿಕವಾಗುತ್ತದೆ. ಅದು ಆ ಬದಿಯದ್ದು ಸ್ವಲ್ಪ ತಿನ್ನುತ್ತದೆ. ಈ ರೀತಿಯಾಗಿ ಕೋತಿಯು ಎಲ್ಲ ಬನ್ನನ್ನು ತಿಂದು ಬಿಡುತ್ತದೆ ಮತ್ತು ಬೆಕ್ಕುಗಳಿಗೆ ಏನೂ ಸಿಗುವುದಿಲ್ಲ. ಕೋತಿಯು ಬೇಕಂತಲೇ ಒಂದು ಬದಿಯಲ್ಲಿ ಅಧಿಕ ಬನ್ನನ್ನು ತುಂಡು ಮಾಡಿತು. ಇದರಿಂದ ಬ್ಯಾಲೆನ್ಸ್ ಏರುಪೇರಾಗಿ ಅದರ ಲಾಭ ಪಡೆಯಿತು. ಇದು classic divide and rule policy ಆಗಿದೆ. ಇದನ್ನು ಮೊದಲಿಗೆ ಬ್ರಿಟಿಷರು ನಾವು ಭಾರತೀಯರ ಮೇಲೆ ಬಳಸಿದರು. ಇದನ್ನೇ ಬಳಸಿಕೊಂಡು 250 ವರ್ಷ ಭಾರತದಲ್ಲಿ ಆಳ್ವಿಕೆ ನಡೆಸಿದರು ಮತ್ತು $45 ಟ್ರಿಲಿಯನ್ ಕದ್ದುಕೊಂಡು ಹೋದರು. ಅದು ಇಂದಿನ UKಯ ಆನ್ಯುವಲ್ GDPಯ 15x ಆಗಿದೆ. ಇಂದಿಗೂ ಈ ಡಿವೈಡ್ ಆ್ಯಂಡ್ ರೂಲ್ ಟೆಕ್ನಿಕ್ ಪೊಲಿಟಿಷನ್ನಿಂದ ಮುಂದುವರಿಯುತ್ತಿದೆ. ಇವರುಗಳಿಂದಲೇ ಭಾರತ ಅನೇಕ ಭಾಗಗಳಾಗಿ ತುಂಡಾಗಿದೆ. ಈ ಪೊಲಿಟಿಷನ್ಗಳು ದೇಶವನ್ನು ರೀಜಿಯನ್, ಲ್ಯಾಂಗ್ವೇಜ್, ಕ್ಯಾಸ್ಟ್ ಅಥವಾ ರಿಲಿಜಿಯನ್ ಯಾವುದರಲ್ಲಾದರೂ ವಿಂಗಡಿಸುವಲ್ಲೇ ಗಮನಹರಿಸುತ್ತಿದ್ದಾರೆ. ಇದು ದೇಶದ ಏಕತೆಯನ್ನು ನಾಶ ಮಾಡುತ್ತಿದೆ. ವಿಷಯ ತುಂಬ ಸುಲಭವಿದೆ. ಬೆಕ್ಕುಗಳಾಗಿ ಕೋತಿಗೆ ನ್ಯಾಯ ಕೇಳಬೇಡಿ, ಪರಸ್ಪರ ಸಮಸ್ಯೆಯನ್ನು ಪರಿಹರಿಸಿ. ಆದರೆ ಎಲ್ಲರನ್ನೂ ನಾವು ಲೈಫ್ನಿಂದ ಹೊರಹಾಕಿದರೆ ಯಾರ ಮೇಲೆ ಭರವಸೆ ಇಡುವುದು ಎಂಬ ಪ್ರಶ್ನೆ ಬರುತ್ತದೆ. ಎಲ್ಲರನ್ನೂ ಬದುಕಿನಿಂದ ದೂರ ಮಾಡಲು ಸಾಧ್ಯವಿಲ್ಲ. ಆದರೆ ಅವರುಗಳ ಟೆಕ್ನಿಕ್ಕನ್ನು ತಿಳಿಯುವುದು ಮುಖ್ಯವಾಗಿದೆ. ಇದರಿಂದ ನೀವು ಅವರ ಟ್ರ್ಯಾಪ್ನಲ್ಲಿ ಸಿಲುಕುವುದಿಲ್ಲ. ನಿಮಗೆ ವ್ಯಾಲ್ಯೂ ನೀಡುವವರ ಜೊತೆ ಇರುವಿರಾ.
ಕೊನೆಯದಾಗಿ ಈ ವಿಡಿಯೋದಲ್ಲಿ ನೀವು ಮೂರು ನರಿಗಳ ಬಗ್ಗೆ ತಿಳಿದುಕೊಂಡಿರಿ. ಇವರುಗಳು ಅವರೇ ಜನಗಳಾಗಿದ್ದು ತಮ್ಮ ಡಾರ್ಕ್ ಮ್ಯಾನಿಪುಲೇಷನ್ ಟೆಕ್ನಿಕ್ನಿಂದ ನಿಮ್ಮನ್ನು ಕಂಟ್ರೋಲ್ ಮಾಡುತ್ತಾರೆ. ಈ ನರಿಗಳು ನಿಮ್ಮ ಸುತ್ತಮುತ್ತಲಿನಿಂದ ಹಿಡಿದು ಸಾವಿರಾರು ಕಿಲೋಮೀಟರ್ ದೂರವಿರುತ್ತಾರೆ. ಸುತ್ತಮುತ್ತ ನಮ್ಮ parents, relatives, selfish friends, neighbours, strangers ಮತ್ತು ಟಾಕ್ಸಿಕ್ ಪಾರ್ಟ್ನರ್ಸ್ ಇರುತ್ತಾರೆ. ದೂರದ ನರಿಗಳ ಬಗ್ಗೆ ತಿಳಿಸಿದರೆ ಅದರಲ್ಲಿ ಕ್ರಿಯೇಟರ್ಸ್, ಸೆಲೆಬ್ರಿಟೀಸ್, ಕಂಪನೀಸ್ ಮತ್ತು ತುಂಬ ಅಪಾಯಕಾರಿಯಾದ ಪೊಲಿಟಿಷಿಯನ್ಸ್ ಬರುತ್ತಾರೆ. ಈ ನರಿಗಳು ನಿಮ್ಮನ್ನು ರೈಟ್ ರೈಟ್ ಎಂದು ರಾಂಗ್ನಲ್ಲಿ ಕರೆದುಕೊಂಡು ಹೋಗುತ್ತಾರೆ. ರೈಟ್ ಜನರು ರೈಟ್ ಡೈರೆಕ್ಷನಲ್ಲಿ ನಿಮ್ಮನ್ನು ಕರೆದುಕೊಂಡು ಹೋಗಿ ಸಿಂಹನಾಗಿ ಮಾಡುತ್ತಾರೆ. ನೀವು ಬಲಿಯಾಗಲು ಬಯಸುವಿರಾ ಇಲ್ಲ ರಾಜ್ಯ ಮಾಡಲು ಬಯಸುವಿರಾ? ನಿಮ್ಮ ಆಯ್ಕೆಯ ಮೇಲೆ ನಿಂತಿದೆ. ಸಿಂಹನಾಗಲು ಬಯಸಿದರೆ ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡಲು ಪ್ರಾರಂಭಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.